ಶುಭೋದಯ, ಶುಭಮಸ್ತು ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನು ಆದರ್ಶಿನಿ. ಸೊ ಇಂದಿನ ದಿನ ಭವಿಷ್ಯ ಹೇಗಿದೆ, ಹಾಗೆ ಯಾವ ರಾಶಿಯವರಿಗೆ ಇವತ್ತು ತುಂಬಾ ಶುಭಕರವಾದಂತಹ ದಿನ, ಹಾಗೆ ಯಾವ ರಾಶಿಯವರಿಗೆ ಅಶುಭ ದಿನ, ಅಷ್ಟೇ ಅಲ್ಲ ಸಕಲ ಸಂಕಷ್ಟಗಳು ನಿವಾರಣೆ ಆಗೋದು ಹೇಗೆ, ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿಕ್ಕೆ ನನ್ನ ಜೊತೆ ಇದ್ದಾರೆ ಖ್ಯಾತ crystal ತಜ್ಞೆ ಮೀಥಾ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಮಾಡ್ಕೋತೀನಿ. ಸ್ವಾಗತ ಮೇಡಮ್.
ನಮಸ್ತೆ
ಮೇಡಮ್. ಇಪ್ಪತ್ತೊಂಬತ್ತನೇ ತಾರೀಕು ಯಾರಿಗೆ ಶುಭ, ಯಾರಿಗೆ ಅಶುಭ, ಹೇಗಿದೆ ಇವತ್ತಿನ ದಿನ ಭವಿಷ್ಯ?
ನೋಡಿ, ಇಪ್ಪತ್ತೊಂಬತ್ತು ಅಂತಂದರೆ ಇವತ್ತು ಯಾರ್ಯಾರೆಲ್ಲ ಹುಟ್ಟಿದ್ದೀರಾ ಒಂಬತ್ತು, ಯಾಕಂದರೆ ಇವತ್ತು ಎರಡು ಅನ್ನೋ ಒಂದು ಲೆಕ್ಕಕ್ಕೆ ಬರುತ್ತೆ. ಸೊ ಇವತ್ತಿನ ದಿನ ಎಲ್ಲರಿಗೂ ಹೇಗಿದೆ ಅನ್ನೋದನ್ನು ನಾವಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾ ಇರ್ತೀವಿ. ಅದನ್ನು ನೋಡಿಕೊಂಡ್ರೆ ಸಾಕು, ಯಾವ್ಯಾವ ಡೇಟೆ ಡೇಟ್ ಅವ್ರಿಗೆ ಚೆನ್ನಾಗಿದೆ, ಯಾವ ಡೇಟ್ ಅವ್ರಿಗೆ ಚೆನ್ನಾಗಿಲ್ಲ ಅಂತ ಗೊತ್ತಾಗುತ್ತೆ. ಸೊ ಇವತ್ತಿನ ರಾಶಿ ಭವಿಷ್ಯ ಅಂತ ತಗೊಂಡಾಗ ನೋಡಿ, ನಾನು ಹೇಳ್ತಾ ಬರ್ತಾ ಇದ್ದೀನಿ, ಎಲ್ಲರ ಮನೇಲೂ ಸಾಲ ಅನ್ನೋದು ಇದ್ದೇ ಇರುತ್ತೆ. ಎಂಥ ಮನುಷ್ಯ ಆದರೂ ಸಾಲ ಮಾಡದಿದ್ದು ಜೀವನ ಮಾಡೋದಕ್ಕೆ ಕಷ್ಟ. ಮುಂಚೆ ಎಲ್ಲ ಬೇರೆಯವ್ರ ಹತ್ರ ಹೋಗಿ ಸಾಲ ತಗೊಳ್ತಾ ಇದ್ವಿ, ಆದರೆ ಇವಾಗ ಹಾಗಲ್ಲ. ಲೋನು ಮತ್ತು ನಮಗೆ ಏನು ನಮ್ಮ ಬ್ಯಾಂಕ್ಗಳಲ್ಲೇ ನಮ್ಮ ಒಂದು ನಾವು ಕಾರ್ ತೊಗೋಬೋದಾಗು ಕಾರ್ ತೊಗೊಳ್ಬೋದು, ಮನೆ ತೊಗೊಳ್ಬೋದು, ಸಣ್ಣ ಸಣ್ಣ ವಸ್ತು ಮನೆಗೆ ಬೇಕಾಗಿರುವಂಥ ಒಂದು ವಸ್ತು ತೊಗೊಳ್ಬೋದು. ತುಂಬ ಈಸಿಯಾಗಿ ನಮಗೆ ಅದೇ ಒಂದು ಅಂಗಡಿಯಲ್ಲಿ ಲೋನ್ ಮುಖಾಂತರ ಮಾಡಿಕೊಡ್ತಾರೆ. ಆದರೆ ಅದು ಕೂಡ ಸಾಲದ ಹೊರೆನೇ ಅಂತ ಹೇಳ್ಬೋದು. ಇವಾಗ ಒಂದು ತಿಂಗಳು ಎರಡು ತಿಂಗಳು ಲೋನ್ ಕಟ್ತೀವಿ, ಅದೇ ಮೂರನೇ ತಿಂಗಳು ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ ಅಂತಂದರೆ ಅದು ಬರ್ಡನ್ ಜಾಸ್ತಿ ಆಗುತ್ತೆ. ಹಾಗಾಗಿ ಸಾಲ ಮಾಡದಿರೋ ವ್ಯಕ್ತಿ ಯಾರೂ ಇಲ್ಲ, ಅದು ಎಂಥವನೇ ಆಗಿರ್ಬೋದು, ಕೋಟ್ಯಾಧೀಶ್ವರನಿದ್ದರೂ ಯಾವುದೋ ಒಂದು ಒಂದು ಟೈಮ್ಗೆ ಅವ್ರಿಗೂ ಕೂಡ ಸಾಲವಾಗಿ ಯಾವುದೋ ಒಂದು ರೂಪದಲ್ಲಿ ತಗೊಂಡೇ ತೊಗೊತಾರೆ ಅಂತ ಹೇಳ್ತೀನಿ. ಸೊ ಸಾಲ ಅಂತ ಬಂದಾಗ ಎಲ್ಲ ಮನುಷ್ಯನು ಇವಾಗ ಬಳಲ್ತಾ ಇರೋದೇ ಅದರಿಂದ. ಸಾಲ, ಲೋನು, ಬಡ್ಡಿ ಇಂಟ್ರೆಸ್ಟಿಗೆ ತೊಗೊಳ್ಳೋದು, ಅದಕ್ಕೆ ಮೇಲ್ ಮೇಲೆ ಬಡ್ಡಿ ಕಟ್ಟೋದು. ಇವಾಗ ಲೋನ್ ತೊಗೊಂಡಾಗೂ ನಾವು ಇಂಟ್ರೆಸ್ಟ್ ಇಲ್ಲ ಅಂದ್ಕೊಳ್ಬೇಡಿ. ನಾರ್ಮಲಾಗಿ ನೀವು ಸಾಲ ತೊಗೊಂಡು ಬಡ್ಡಿ ಕಟ್ಟೋದಕ್ಕಿಂತ ಲೋನ್ ತೊಗೊಂಡು ಬಡ್ಡಿ ಕಟ್ತಿರಲ್ಲ, ಅದು ಹೆವಿ ಆಗಿರುತ್ತೆ. ಅದು ನಿಮಗೆ ಅದು ನೀವು ನೋಡಿದಾಗ ನಿಮ್ಗೆ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ. ಸೊ ಡಬಲ್ ಇನ್ವೆಸ್ಟ್ಮೆಂಟ್ ಅದರಲ್ಲಿ ಮಾಡಿರ್ತೀರ. ಸೊ ಇದಕ್ಕೆಲ್ಲ ಏನಪ್ಪ ಅಂತಂದರೆ ಮುಖ್ಯವಾಗಿ ತುಂಬ ಜನದ ಒಂದು ಬೇಡಿಕೆ ಇದು. ತುಂಬ ಸಾಲ, ನಮ್ಮ ಕೈಲಿ ಸಾಲ ತೀರ್ಸೋಕ್ಕಾಗ್ತಿಲ್ಲ, ಒಂದು ಸಾಲ ತೀರ್ಸೋಕ್ಕೆ ಒಂದು ಬಡ್ಡಿಯನ್ನು ಕಟ್ತಾಯಿದ್ದೀವಿ, ಇನ್ನೊಂದು ಸಾಲ ತೀರ್ಸೋಕ್ಕೆ ಇನ್ನೊಂದು ಕಡೆ ಸಾಲ ತೊಗೊಳ್ತಾ ಇದ್ದೀವಿ. ಹಿಂಗೆ ಸಾಲ ಒಂದು ಸಾಲ ತೀರ್ಸೋಕ್ಕೆ ಇನ್ನೊಂದು ಕಡೆ ಸಾಲ ಮಾಡಿ ಮಾಡಿ ಇಂಟ್ರೆಸ್ಟ್ಗಳು ಕಟ್ಟು, ಲೋನ್ಗಳು ಮಾಡಿಕೊಂಡು ಮನೆ ಮಠ ಮಾರ್ಕೊಂಡಿರೋದು ಸುಮಾರಾಗಿದ್ದಾವೆ. ಅದರಲ್ಲೂ ನೋಡಿ, ಈ ಗ್ರಹಗಳು ನಮ್ಮನ್ನು ಬ ಗ್ರಹಗಳ ಬದಲಾವಣೆಯಿಂದ ನಮ್ಮ ನಮ್ಮ ರಾಶಿಗೆ ಎಲ್ಲೋ ಒಂದು ಕಡೆ ತುಂಬ ಚೆನ್ನಾಗಿರೋನು ಕೂಡ ತುಂಬ ಲೋ ಇದಕ್ಕೆ ಬಂದುಬಿಟ್ಟಿರ್ತಾನೆ. ಯಾಕಂದರೆ ಆ ಗ್ರಹಗಳ ಪರಿಸ್ಥಿತಿಯಿಂದ ಯಾವ್ದು ಅವರು ಟೈಮ್ ಕೆಟ್ಟಿದ್ರೆ ಎಂಥವ್ರಾದರೂ ಸರಿ ಸಂಕಷ್ಟಕ್ಕೆ ಸಿಲ್ಕೊಳ್ಳೇಬೇಕಾಗುತ್ತೆ. ಅದಕ್ಕೆ ಈ ಮೊದಲಿಗೆ ಕೊನೆಯಲ್ಲಿ ಈ ಸಾಲ ತೀರಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ತುಂಬ ಸಿಂಪಲಾಗಿ ಮನೇಲೇ ಮಾಡ್ಕೊಳ್ಳೋಂಥ ಒಂದು ರೆಮಿಡಿನ ಹೇಳ್ತೀನಿ. ಅದರ ಜೊತೆಗೆ ನೋಡಿ, ನಮ್ಮಲ್ಲಿ ಸಾಲ ತೀರೋದಕ್ಕೆ ಒಂದು ಸ್ಟೋನನ್ನು ಕೊಡ್ತಾ ಇದ್ದೀವಿ. ಅದನ್ನು ತಗೊಂಡೋಗಿ ನಾವು ಹೇಳಿರೋಂಥ ಜಾಗದಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಮನೆ ಸಾಲ ತೀರುತ್ತೆ, ನಿಮ್ಮ ಲೋನಿಂದ ಹೊರಗಡೆ ಬರ್ತೀರಾ. ನಿಮ್ಮ ಸಾಲ ತೀರಬೇಕು ಅಂತಂದರೆ ನಿಮ್ಗೆ ಏನು ಬರಬೇಕು? ಯಾವುದೋ ಒಂದು ರೂಪದಲ್ಲಿ ದುಡ್ಡು ಬರಬೇಕು. ದುಡ್ಡು ಬರಬೇಕು ಅಂದರೆ ಮೇನ್ ಕೆಲಸ ಬರಬೇಕು. ಸೊ ಆ ಕೆಲಸ ಕೂಡ ನಿಮಗೆ ತುಂಬ ಚೆನ್ನಾಗಿ ಕೆಲಸ ಸಿಕ್ಕುತ್ತೆ. ಕೆಲಸದಲ್ಲಿರೋರಿಗೆ ಪ್ರಮೋಷನ್ ಸಿಕ್ಕುತ್ತೆ. ಎಲ್ಲ ಕೆಲಸ ಇದ್ದು ಯಾವುದೋ ಒಂದು ದುಡ್ಡು ಸ್ಟಕ್ಕಾಗಿ ನಾವು ಇನ್ನೊಬ್ರ ಹತ್ರ ಸಾಲ ಮಾಡಬೇಕು ಅಂತ ಪರಿಸ್ಥಿತಿ ಕೂಡ ಸುಮಾರು ಜನಕ್ಕೆ ಬಂದಿದೆ. ಸಾಲ ಮಾಡ್ದಿರ ಯಾರೂ ಇರೋಕ್ಕಾಗಲ್ಲ. ಅಂಥವ್ರಿಗೂ ಕೂಡ ನಿಮ್ಮ ದುಡ್ಡು ಕೂಡ ರಿಲೀಸ್ ಆಗುವಂಥ ಒಂದು ಸ್ಟೋನನ್ನು ಕೊಟ್ಟಾಗ ಆ ಸ್ಟೋನನ್ನು ನೀವು ತುಂಬ ಪ್ರೇಯರ್ ಮಾಡಿ ನಿಮ್ಮ ಮನೇಲಿ ಇಟ್ಕೊಂಡ್ರೆ ಸಾಕು, ಖಂಡಿತವಾಗ್ಲೂ ಸಾಲದಿಂದ ಹೊರಗಡೆ ಬರ್ತೀರಾ. ಅದೇ ರೀತಿ ತುಂಬ ಸ್ಟೋನ್ ತಗೊಳ್ಳೋಕ್ಕೆ ಯಾರು ಆಗೋದಿಲ್ಲ. ಸ್ಟೋನ್ ತೊಗೊಂಡಾಗ ನಿಮ್ಮ ಮನೆ ಪ್ರಾಬ್ಲಮ್ಮೇ ಕ್ಲಿಯರ್ ಆಗುತ್ತೆ ಆ ಒಂದು ಸ್ಟೋನಿಂದ. ಆಗಿಲ್ಲ ಅಂದರೆ ನೀವು ಈ ಥರ ಒಂದು ಬ್ರೇಸ್ಲೆಟ್ ಮುಖಾಂತರ ಕೂಡ ನೀವು ಕೈಗೆ ಹಾಕ್ಕೊಂಡು ಅದನ್ನು ಯೂಸ್ ಮಾಡ್ಬೋದು, ಖಂಡಿತವಾಗ್ಲೂ ನಿಮ್ಮ ಸಾಲ ತೀರುತ್ತೆ. ನೋಡಿ, ಯಾವ ರಾಶಿಗೆ ತುಂಬ ಚೆನ್ನಾಗಿದೆ ಅಂತಂದರೆ ನನ್ನ ಪ್ರಕಾರ, ಯಾಕಂದರೆ ಒಂದು ಮೊದಲನೇದಾಗಿ ನೋಡಿ ವೃಷಭ ರಾಶಿ. ವೃಷಭ ರಾಶಿ ಅಂತ ಬಂದಾಗ ವೃಷಭ ರಾಶಿಗೆ ಅತಿ ಹೆಚ್ಚು ಈ ವರ್ಷ ತುಂಬ ಚೆನ್ನಾಗಿದೆ ಟೈಮು. ಅದರಲ್ಲೂ ನೋಡಿ ವೃಷಭ ರಾಶಿಯವ್ರಿಗೆ ಎಲ್ಲೋ ಒಂದು ಕಡೆ ಶನಿಯ ದೃಷ್ಟಿ ಬೀಳೋದ್ರಿಂದ ಮಾತೊಂದು ಕರೆಕ್ಟಾಗಿರಬೇಕು. ವೃಷಭ ರಾಶಿ ಮಾತಿನ ಮೇಲೆ ನಿಗಾ ಇಲ್ಲ ಅಂತಂದರೆ, ಯಾಕಂದರೆ ಶನಿ ಮೂರನೇ ದೃಷ್ಟಿ ರಾಶಿ ಮೇಲೆ ಬೀಳೋದ್ರಿಂದ, ಯಾಕಂದರೆ ಇನ್ನೂ ಎರಡು ವರ್ಷ ಎರಡೂವರೆ ವರ್ಷ ಶನಿ ಮೀನ ರಾಶಿಯಲ್ಲೇ ಇರ್ತಾನೆ. ಅದರಲ್ಲಿ ಇನ್ನು ಅರ್ಧ ವರ್ಷ ಮುಗೀತು, ಇನ್ನು ಎರಡು ವರ್ಷ ಇದೇ ರಾಶಿಯಲ್ಲಿ ಇರೋದ್ರಿಂದ ನಿಮಗೆ ಶನಿ ದೃಷ್ಟಿ ಎರಡು ವರ್ಷ ತಪ್ಪಿದ್ದಲ್ಲ. ನೀವೇನೇ ಸರ್ಕಸ್ ಮಾಡಿ, ನೀವೆಷ್ಟೇ ದುಡ್ಡು ಸಂಪಾದನೆ ಮಾಡಿ, ನೀವೆಂಥ ಕೆಲಸ ಮಾಡಿ ದುಡ್ಡು ಬರ್ತಾ ಇರುತ್ತೆ, ಆದರೆ ಎಲ್ಲೋ ಒಂದು ಕಡೆ ಆವಾಗವಾಗ ಅವಮಾನ ಅವಮರ್ಯಾದೆ ವೃಷಭ ರಾಶಿಯವ್ರಿಗೆ ಆಗ್ತಾನೆ ಇರುತ್ತೆ. ಅದರಲ್ಲೂ ನಿಮ್ಮ ಮಕ್ಕಳಿಂದ ಕೂಡ ನಿಮಗೆ ತೊಂದರೆ ಆಗ್ತಾ ಇರುತ್ತೆ. ಅಥವಾ ನೀವು ಮಕ್ಕಳನ್ನ ಸರಿಯಾಗಿ ಗಮನಿಸ್ಕೊಂಡಿಲ್ಲ ಗಮನಿಸ್ಕೊಂಡಿಲ್ಲ ಅಂತಂದರೆ ಮಕ್ಕಳ ಒಂದು ಕೆಟ್ಟ ಅಭ್ಯಾಸ ಆಗಿರ್ಬೋದು, ಅಥವಾ ಅವರ ಚಿಕ್ಕ ಮಕ್ಕಳಾಗಿದ್ದರೆ ಅವರ ಸ್ಕೂಲ್ ಆ್ಯಟಿಟ್ಯೂಡ್ ಆಗಿರ್ಬೋದು, ಇಲ್ಲ ಸ್ಕೂಲಲ್ಲಿ ಏನೋ ತರಲೆ ಮಾಡ್ತಿರ್ಬೋದಾಗಿತ್ತು, ಏನೋ ಒಂದು ಕಂಪ್ಲೇಂಟ್ ಕೇಳ್ತಾ ಇರ್ತೀರ. ಅದೇ ವೃಷಭ ರಾಶಿಯವ್ರ ಮನೇಲಿ ದೊಡ್ಡ ಮಕ್ಳು ಯಾರಾದರೂ ಇದ್ದರೆ ಅವರ ಒಂದು ಯಾವುದಾದ್ರೂ ಒಂದು ಕೆಟ್ಟ ಅಭ್ಯಾಸ ನಿಮ್ಮ ಕಣ್ಣಿಗೆ ಕಾಣೋದಾಗಿರ್ಬೋದು, ಇಲ್ಲ ಅವರಿಂದ ಏನಾದರೂ ಹರ್ಟ್ ಆಗಿರ್ಬೋದು. ಇವಾಗೆಲ್ಲ ಕಾಲೇಜು ಇದಕ್ಕೆ ಹೋಗ್ತಿದ್ದಂಗೆ ನೀವು ಗಾಡಿಗಳನ್ನ ಕೊಡಿಸ್ಬಿಡ್ತೀರಾ ಸ್ಕೂಲ್ಗೆ. ಯಾಕಂದರೆ ಮುಂಚೆ ಎಲ್ಲ ಬಸ್ಸಲ್ಲಿ ಹೋಗಿ ಎಲ್ಲ ಮಾಡ್ತಾಯಿದ್ರು, ಆದರೆ ಇವಾಗ ಹಾಗಲ್ಲ, ಎಲ್ಲ ಫೆಸಿಲಿಟಿ ಮಾ ಫೆಸಿಲಿಟಿ ಮಾಡಿಕೊಡೋದ್ರಿಂದ ನಮಗಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ನಾವು ನೋಡ್ತೀವಿ. ಆದರೆ ಎಲ್ಲೋ ಒಂದು ಕಡೆ ಆ ಮಕ್ಕಳಿಂದ ಕೂಡ ನಿಮಗೆ ಹರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ವೃಷಭ ರಾಶಿಯವರು ತುಂಬ ಕೇರ್ಫುಲ್ಲಾಗಿ ಇರಿ. ಮತ್ತು ಎಂಟನೇ ಮನೆ ಶನಿ ದೃಷ್ಟಿ, ಹತ್ತನೇ ಮನೆ ಶನಿ ದೃಷ್ಟಿ ಬೀಳೋದ್ರಿಂದ ನಿಮ್ಮ ನಿಮಗೆ ಎಂಟನೇ ಮನೆ ಅದಾಗಿರೋದ್ರಿಂದ ನೋಡಿ, ಯಾರ ಹತ್ರನಾದರೂ ನೀವೇನಾದರೂ ಮಾತಾಡಿದರೆ ಖಂಡಿತವಾಗ್ಲೂ ಅದು ಯಾವತ್ತೋ ಒಂದಿನ ಯಾವತ್ತೋ ಒಂದಿನ ಅಲ್ಲ, ರೀಸೆಂಟಾಗಿ ಬ್ಲಾಸ್ಟ್ ಆಗುತ್ತೆ, ನಿಮ್ಮ ಒಂದು ಸೀಕ್ರೆಟ್ ಓಪನ್ ಆಗುತ್ತೆ ಅಂತ ಹೇಳ್ತೀನಿ. ಅದೆಂಥ ಸೀಕ್ರೆಟ್ ಯಾರ ಹತ್ರನಾದರೂ ಹೇಳಿದರೆ ತುಂಬ ಹುಷಾರಾಗಿರಿ. ಅಥವಾ ನಿಮ್ಮ ವೈಯಕ್ತಿಕ ವಿಚಾರ ಏನಾದರೂ ಇದ್ದರೆ ಅದು ಕೂಡ ಈಚೆ ಬರುತ್ತೆ ಅಂತ ಹೇಳ್ತೀನಿ ವೃಷಭ ರಾಶಿಯವರಿಗೆ. ಅದರಿಂದ ಕೂಡ ನಿಮಗೆ ಅವಮರ್ಯಾದೆ, ಅವಮಾನ ಇವೆಲ್ಲವನ್ನೂ ಆಗುತ್ತೆ. ಕಂಪ್ಲೇಂಟು ಕೇಸು ಕೂಡ ವೃಷಭ ರಾಶಿಯವ್ರಿಗಾಗತ್ತೆ. ಖಂಡಿತವಾಗ್ಲೂ ಇದನ್ನು ನೋಡ್ಕೊಳ್ಳಿ. ಯಾಕಂದರೆ ತುಂಬ ಚೆನ್ನಾಗಿದೆ, ತುಂಬ ದುಡ್ಡು ಬರುತ್ತೆ, ತುಂಬ ಕೆಲಸ ಆಗ್ತಿದೆ, ಇದು ಒಂದು ಕಡೆ. ಆದರೆ ನಮ್ಮ ಪರ್ಸ್ನಲ್ ಪ್ರಾಬ್ಲಮ್ ಕೂಡ ಈ ಒಂದು ಶನಿ ದೃಷ್ಟಿಯಿಂದ ನಮ್ಮ ಪರ್ಸ್ನಲ್ ಪ್ರಾಬ್ಲಮ್ಮು ಒಂದು ನಮ್ಮ ವೈಯಕ್ತಿಕ ವಿಚಾರ, ಇನ್ನೊಂದು ನಮ್ಮ ಮಕ್ಕಳ ವಿಚಾರ, ಹಾಗೆ ಎಲ್ಲಾದರೂ ಒಂದು ಕಡೆ ಕೆಲಸ ಕಳ್ಕೊಳ್ಳೋದು, ಅವಮರ್ಯಾದೆ ಆಗೋದು, ಮಾತು ನಮ್ಮ ಮಾತು ವೈರಲ್ಗಳಾಗೋದು, ಇವೆಲ್ಲವೂ ಕೂಡ ನಡೆಯುತ್ತೆ ವೃಷಭ ರಾಶಿಯವರಿಗೆ. ಆದರೆ ದುಡ್ಡು ಕಾಸಿಗೆ ಏನು ತೊಂದರೆ ಇಲ್ಲ, ದುಡ್ಡು ಕಾಸು ನಿಮ್ಮ ಕೆಲಸ ಎಲ್ಲ ತುಂಬ ಚೆನ್ನಾಗಾಗ್ತಿರುತ್ತೆ ನೋಡಿ. ಎರಡನೇದು ಬಂದು ತುಂಬ ಚೆನ್ನಾಗಿರೋ ರಾಶಿ ಅಂತಂದರೆ ಎರಡನೇದು ಬಂದು ಸಿಂಹರಾಶಿ ಅಂತ ಹೇಳಿದೆ. ಸಿಂಹರಾಶಿ ಓಕೆ, ಆದರೆ ಎಲ್ಲೋ ಒಂದು ಕಡೆ ಮನೆಯಲ್ಲಿ ಯಾರನ್ನಾದ್ರೂ ದೊಡ್ಡವ್ರನ್ನ ಕಳ್ಕೊಳ್ಳೋ ಅಂಥ ಒಂದು ಟೈಮು ಸಿಂಹರಾಶಿಯವ್ರದ್ದಾಗಿರುತ್ತೆ. ಅದನ್ನು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಶನಿ ಶನಿ ಮತ್ತು ರಾಹುಕೇತು ಬದಲಾವಣೆ, ಗುರು ಬದಲಾವಣೆಯಿಂದ ಅಲ್ಲ, ಮಧ್ಯದಲ್ಲಿ ಗ್ರಹಗಳ ಬದಲಾವಣೆಯಿಂದ ಕೂಡ ಸಿಂಹರಾಶಿಯವರು ತುಂಬ ಬೇಕಾಗಿರೋರನ್ನ ಮಿಸ್ ಮಾಡ್ಕೊಳ್ಳೋದು, ಲಾಸ್ಟ್ ಮಾಡ್ಕೊಳ್ಳೋದು ಸಿಂಹರಾಶಿಯವರಾಗಿರುತ್ತೆ. ಯಾಕಂದರೆ ನಾವು ಇವಾಗ ತುಂಬ ಚೆನ್ನಾಗಿರೋದು, ತುಂಬ ರಾಜಯೋಗದ ರಾಶಿಗಳು ಅಂತ ಪ್ರತಿಯೊಂದರಲ್ಲೂ ನಾವು ನೋಡ್ತಾನೆ ಇದ್ದೀವಿ. ಅದರಲ್ಲಿ ವೃಷಭ ರಾಶಿ, ಸಿಂಹರಾಶಿ, ತುಲಾರಾಶಿ ಮತ್ತು ಕುಂಭರಾಶಿಯನ್ನು ತೋರಿಸ್ತಾ ಇದ್ ತೋರಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಆದರೆ ಚೆನ್ನಾಗಿದೆ. ಆದರೆ ವೈಯಕ್ತಿಕ ವಿಚಾರ ಏನಾದರೂ ನಮಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ನಮ್ಮ ದುಡ್ಡು, ನಮ್ಮ ಪವರು, ನಮ್ಮ ಮರ್ಯಾದೆ ಹೋದರೆ ಯಾವುದು ನಮ್ಮ ಹಿಂದೆ ಬರೋದಿಲ್ಲ. ಸೊ ಹಾಗಾಗಿ ಮಾತಿನ ಮೇಲೆ ಗಮನ ಇಟ್ಕೊಳ್ಳಿ. ಇವಾಗ ಏನು ಹೇಳಿದೆ, ವೃಷಭ ರಾಶಿಯವರಿಗೆ ಮಕ್ಕಳ ಬಗ್ಗೆ ನೀವು ಕೇರ್ ಮಾಡಿ. ಎಲ್ಲ ಆದಮೇಲೆ ಗೊತ್ತಾದ್ಮೇಲೆ ಮರ್ಯಾದೆ ಹೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಮಕ್ಕಳನ್ನ ಫಸ್ಟು ನೋಡ್ಕೊಳ್ಳಿ, ಏನು ಮಾಡ್ತಾರೆ ಏನಿಲ್ಲ ಅನ್ನೋದು ತಿಳ್ಕೊಳ್ಳಿ. ಹಾಗೆ ನಿಮ್ಮ ವಿಚಾರ ಕೂಡ ನೀವು ನೋಡ್ಕೊಳ್ಳಿ. ನೀವೇನಾದರೂ ಕೆಲಸ ಮಾಡ್ತೀರಾ. ಆಮೇಲೆ ನೋಡಿ, ಎಂಟನೇ ಮನೆ ಯಾರನ್ನಾದ್ರೂ ಕಳ್ಕೊಳ್ಳೋ ಅಂಥ ಚಾನ್ಸಸ್ ಕೂಡ ಇರುತ್ತೆ. ಇಲ್ಲ ಯಾರಾದರೂ ತುಂಬ ಬೇಕಾಗಿರೋರು ದೂರ ಆಗುವಂಥ ಒಂದು ಚಾನ್ಸಸ್ ಕೂಡ ವೃಷಭ ರಾಶಿಯವ್ರಿಗಿರುತ್ತೆ. ಹಾಗೆ ಸಿಂಹ ರಾಶಿಯವ್ರಿಗೂ ಕೂಡ ನಿಮ್ಮ ಮನೆಯಲ್ಲಿ ತುಂಬ ನಿಮಗೆ ಬೇಕಾಗಿರೋರನ್ನ ಲಾಸ್ಟ್ ಮಾಡ್ಕೊಳ್ಳೋ ಅಂಥ ಒಂದು ಟೈಮು ಇದಾಗಿರುತ್ತೆ. ಸಿಂಹ ರಾಶಿಯವ್ರು ಕೂಡ ಕೇರ್ಫುಲ್ ಆಗಿರಿ. ಅದೇ ರೀತಿ ತುಲಾರಾಶಿಯವರು, ತುಲಾರಾಶಿಯವ್ರಿಗೂ ಅಷ್ಟೇ ಎಲ್ಲೋ ಒಂದು ಕಡೆ ದುಡ್ಡಿನ ಹರಿವಾಗ್ತಾ ಇರುತ್ತೆ, ಧನ ಕೆಲಸ ಚೆನ್ನಾಗಾಗ್ತಾ ಇರುತ್ತೆ, ಮನೇಲಿ ಎಲ್ಲ ಶುಭ ಕಾರ್ಯಗಳು ನಡೀತಾ ಇರುತ್ತೆ, ಮದುವೆ ಮುಂಜಿ ಎಲ್ಲ ಇರುತ್ತೆ, ಸಕಲ ಸಂಪತ್ತು ಐಶ್ವರ್ಯನೂ ಇರುತ್ತೆ. ಆದರೆ ವೈಯಕ್ತಿಕ ವಿಚಾರ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಆಗುವಂಥದ್ದಿರುತ್ತೆ, ಗಂಡ ಹೆಂಡತಿ ದೂರ ಆಗುವಂಥ ಒಂದು ಪರಿಸ್ಥಿತಿ ಕೂಡ ತುಲಾರಾಶಿಯವ್ರಿಗಿರುತ್ತೆ. ತುಂಬ ಕೇರ್ಫುಲ್ಲಾಗಿರಿ. ಮನೆಯ ಒಳಗಡೆ ನಡೆಯುವಂಥ ವೈಯಕ್ತಿಕ ವಿಚಾರದಲ್ಲಿ ತುಂಬ ಅಪ್ಸೆಟ್ ಆಗ್ತೀರಾ ತುಲಾರಾಶಿಯವರು. ಹಾಗಾಗಿ ತುಲಾರಾಶಿಯವರು ಕೂಡ ತುಂಬ ಕೇರ್ಫುಲ್ಲಾಗಿರಬೇಕು. ಮುಂದೆ ಮುಂದಿನ ರಾಶಿ ಕುಂಭರಾಶಿ.
ಸೊ ಕುಂಭರಾಶಿ ಬಗ್ಗೆ ಹೇಳ್ತಾ ಹೋಗಿ ಮೇಡಮ್.
ಕುಂಭರಾಶಿ
ಆದ್ರೆ ಒಬ್ರು ಕಾಲರ್ ಕಾಯ್ತಾ ಇದ್ದಾರೆ ಅವರ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳಿಕ್ಕೆ.
ಓಕೆ
ಸೊ ಯಾರಿದ್ದಾರೆ? ಹಲೋ,
ಹಲೋ,
ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಮೇಡಮ್, ನನ್ನ ಹೆಸರು ನರಸಿಂಹ ಅಂತ ಮಂಡ್ಯದಿಂದ.
ನರಸಿಂಹ ಅವರೇ, ಯಾರ ಬಗ್ಗೆ ಕೇಳಬೇಕಿತ್ತು?
ಇಲ್ಲ, ನಮ್ಮದು ಒಂದು ಮನೆ ಸೇಲ್ ಮಡಗಿದ್ದು, ಸೇಲ್ ಆಗ್ತಾ ಇಲ್ಲ, ಅದು ಯಾವಾಗ ಆಗುತ್ತೆ ಏನು ಅಂತ ಕೇಳಬೇಕು. ಆ ಮನೆ ನಮ್ಮ ತಂದೆ ಹೆಸರಲ್ಲಿದೆ.
ಓಕೆ.
ಆಯ್ತದಾ ಇಲ್ವಾ, ಆಗಲ್ವಾ ಕೇಳಬೇಕು.
ಡೇಟ್ ಆಫ್ ಬರ್ತ್
ಸೊ ನಿಮ್ಮ ಡೇಟ್ ಆಫ್ ಬರ್ತ್ ಹೇಳ್ತೀರಾ ಇಲ್ಲ ನಿಮ್ಮ ತಂದೆಯವ್ರ ಡೇಟ್ ಆಫ್ ಬರ್ತ್ ಹೇಳಿ, because ಅವ್ರ ಹೆಸರಲ್ಲಿರೋದ್ರಿಂದ.
ನಮ್ಮ ತಂದೆಯವ್ರ ಡೇಟ್ ಆಫ್ ಬರ್ತ್ ಅವ್ರಿಗೆ ಗೊತ್ತಿಲ್ಲ ಮೇಡಮ್, ಅವ್ರಿಗೆ ಡೇಟ್ ಆಫ್ ಬರ್ತೇ ಗೊತ್ತಿಲ್ಲ ಅವ್ರಿಗೆ.
ಇಲ್ಲ, ಇವ್ರದ್ದೇ ಹೇಳಕ್ಕೆ ಹೇಳಿ ಗೊತ್ತಾಗತ್ತೆ.
ನಿಮ್ಮದೇ ಹೇಳಿ.
ನಮ್ದೇನೋ ಇಪ್ಪತ್ತ ಆರು ಐದು ತೊಂಬತ್ತೊಂದು.
ಸೊ ಐದು
ಇಪ್ಪತ್ತಾರು ಐದು
ಐದು ತೊಂಬತ್ತೊಂದು.
ತೊಂಬತ್ತೊಂದು.
ಸಾವಿರದ ಒಂಬೈನೂರ ತೊಂಬತ್ತೊಂದು.
ಸೊ ಹುಟ್ಟಿದ ಸಮಯ
ಟೈಮ್
ನಾಲ್ಕೂವರೆಯಿಂದ ಐದೂವರೆ ಬೆಳಗಿನ ಜಾವ.
ನಾಲ್ಕೂವರೆಯಿಂದ ಐದೂವರೆ, ಐದು ಗಂಟೆ ಹಾಕೋಣ.
ಐದು ಗಂಟೆ ಹಾಕೋದಾ?
ಹ್ಞೂ,
ಓಕೆ,
ಹಾಂ ಹಾಂ
ಬೆಳಗ್ಗೆನಾ?
ಬೆಳಗ್ಗೆ ಅಲ್ವಾ?
ಬೆಳಿಗ್ಗೆ ಬೆಳಗ್ಗೆ ಬೆಳಗ್ಗೆ ಬೆಳಿಗ್ಗೆ ಬೆಳಿಗ್ಗೆ.
ಓಕೆ.
ಸರ್ ನಮಸ್ತೆ, ನಿಮ್ಮದು ತುಲಾರಾಶಿ ಸ್ವಾತಿ ನಕ್ಷತ್ರ ಬರುತ್ತೆ.
ಮೇಡಮ್ ನಕ್ಷತ್ರ ಏನೋ ಓಕೆ, ನನ್ನ ಹೆಸರು ನರಸಿಂಹ ಇರೋದ್ರಿಂದ ಎಲ್ಲ ನಿಮ್ಮದು ನರಸಿಂಹ ಅಂದರೆ ವೃಶ್ಚಿಕ ರಾಶಿ ಅಂತಾರೆ. ನಾನು ಈ ವೃಶ್ಚಿಕ ರಾಶಿ ಫಾಲೋ ಮಾಡಲಾ ಇಲ್ಲ ನನ್ನ ಡೇಟ್ ಆಫ್ ಬರ್ತ್ ತುಲಾ ರಾಶಿ ಫಾಲೋ ಮಾಡಲಾ?
ಇಲ್ಲ ಸರ್, ನೀವು ಕೊಟ್ಟಿರೋ ಡೇಟ್ ಆಫ್ ಬರ್ತ್ಗೆ ನೀವು ಕೊಟ್ಟಿರೋ ಟೈಮ್ಗೆ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ನಿಮಗೆ ತುಲಾರಾಶಿನೇ ಬರುತ್ತೆ.
ಅದು ನಂದು ಸ್ವಾತಿ ನಕ್ಷತ್ರ ಕರೆಕ್ಟು ಮೇಡಮ್, ರಾಶಿದು ಸ್ವಲ್ಪ ಕನ್ಫ್ಯೂಸ್ ಇತ್ತು ಅಷ್ಟೇ.
ಇಲ್ಲ, ಸ್ವಾತಿ ನಕ್ಷತ್ರ ಎರಡನೇ ಪಾದ ತುಲಾರಾಶಿ ಬರುತ್ತೆ. ಹಾಗಾಗಿ ನೋಡಿ ಐದು ಗಂಟೆ ಹಾಕಿದ್ದೀವಿ, ನೀವು ನಾಲ್ಕೂವರೆಯಿಂದ ಐದೂವರೆ ಅಂದರೆ ಮಿಡಲ್ ಟೈಮು ಐದು ಗಂಟೆ ಹಾಕಿದ್ದೀವಿ, ಹಾಗಾಗಿ ಇದೇ ರಾಶಿ ಬರುತ್ತೆ.
ಹಾಂ ನಾಲ್ಕು.
ನಿಮ್ಮದು ಲಗ್ನ ಬಂದು ಮೇಷ ಲಗ್ನ ಬರುತ್ತೆ.
ಹಾಂ ಓಕೆ ಓಕೆ ಮೇಡಮ್.
ಆ ಮೇಷ ಲಗ್ನ ಬರುತ್ತೆ.
ಇದು ಮನೆ ಮೇಡಮ್, ಇದು ಮನೆ ಸೇಲ್ ಆಗುತ್ತೋ ಇಲ್ವಾ ಮೇಡಮ್, ಅದೇ ದೊಡ್ಡ ಕನ್ಫ್ಯೂಷನ್.
ಹೇ
ಹಲವು ವರ್ಷದಿಂದ ಯಾರೂ ಬಂದಿಲ್ಲ, ಏನು ಆಗುತ್ತಾ ಇಲ್ವಾ ಆಗೋದೇ ಇಲ್ವಾ ಅಂತ ಒಂದು ಕೇಳಬೇಕಾಯ್ತು.
ನೋಡೋಣ. ನೋಡಿ, ನಿಮಗೆ ಶನಿ ದಶೆ ನಡೀತಿದೆ ಇವಾಗ ಪ್ರೆಸೆಂಟು. ಶನಿ ದಶೆ ಎರಡು ಸಾವಿರದ ಮೂವತ್ತಾರವರೆಗೂ ಇರುತ್ತೆ.
ಹಾಂ ಹಾಂ
ಮೂವತ್ತಾರಾದ್ಮೇಲೆ ಬುಧ ದಶೆ. ಬುಧ ದಶೆ ತುಂಬ ಸೂಪರ್ ನಿಮಗೆ. ಎರಡು ಸಾವಿರದ ಮೂವತ್ತಾರಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂದ್ಕೊಳ್ಳಿ, ನಿಮ್ಮ ಟೈಮ್ ಅದು. ನೋಡಿ, ನಿಮ್ಮ ಮನೆ ಮನೆ ಸೇಲ್ ಆಗಬೇಕು ಅಂತಂದರೆ ನಿಮಗೆ ಇವಾಗ ಒಂಚೂರು ಶನಿ ದಶ, ಒಂದು ನಿಮಿಷ ಇರಿ, ಶನಿ ದಶೆ ಭುಕ್ತಿ ಯಾವ್ದು ನಡೀತಿದೆ ನೋಡೋಣ.
ಹಾಂ ಹಾಂ ಹಾಂ
ನಿಮಗೆ ಶನಿ ದಶೆ ಇವಾಗ ನಡೀತಿದೆ, ಆದರೆ ಎಲ್ಲೋ ಒಂದು ಕಡೆ ನಿಮಗೆ ತುಂಬ ಕಣ್ಣು ದೃಷ್ಟಿ ಅನಿಸುತ್ತೆ. ನೀವು ಅಣ್ಣ ತಮ್ಮಂದ್ರ ಜೊತೆ ಎಲ್ಲ ಕಿತ್ತಾಟನಾ, ಫೈಟಿಂಗಾ ಮನೇಲಿ?
ಕೋರ್ಟಲ್ಗೆ ಅಣ್ಣ ತಮ್ಮಂದಿರು ನಮ್ಮ ನಾನು ಒಬ್ಬನೇ ಮಗ ನಮ್ಮ ತಂದೆಗೆ.
ಹಾಂ
ನಮ್ಮ ಚಿಕ್ಕಪ್ಪ ದೊಡ್ಡಪ್ಪರು ಮಾತ್ರ ನಮ್ಗೆ ಅಷ್ಟು ಕಷ್ಟ ಮೇಡಮ್.
ಹಾಂ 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 ಸ್ವಲ್ಪ ಒಳಗಡೆ ಸ್ವಲ್ಪ ಕುಟುಂಬದಲ್ಲಿ ಏನಾದರೂ ಒಂಚೂರು ಹಂಗೆ ಬಿರುಕು ಬಿಟ್ಟಿರುತ್ತೆ, ಯಾರು ಮಾಡೋ ಕೆಲಸನೂ ಸಹಿಸೋಕ್ಕಾಗಲ್ಲ.
ಹಾಂ
ಇಲ್ಲ ನೋಡಿ, ನಿಮಗೆ ಎರಡನೇ ಮನೇಲಿ ಸೂರ್ಯ, ಮೂರನೇ ಮನೇಲಿ ಶುಕ್ರ ಕೇತು, ನಾಲ್ಕನೇ ಮನೇಲಿ ಕುಜ ಇರೋದ್ರಿಂದ, ಕುಜ ಮತ್ತು ಗುರು ಒಟ್ಟಿಗೆ ಇರೋದ್ರಿಂದ ನಿಮಗೆ ಈ ಒಂದು ವರ್ಷ, ಈ ವರ್ಷ ಬಿಟ್ಬಿಡಿ ಸರ್, ಈ ವರ್ಷ ಆಗೋದಿಲ್ಲ ನಿಮಗೆ, ಬರೋ ವರ್ಷ ನೀವು ಸೇಲ್ ಮಾಡ್ಬೋದು.
ಹಾಂ
ಯಾಕಂದರೆ ನಿಮ್ಮ ಟೈಮ್ ಬರೋ ವರ್ಷ ಖಂಡಿತವಾಗ್ಲೂ ಆಗುತ್ತೆ.
ಪಕ್ಕ ಆಗುತ್ತಾ ಮೇಡಮ್ ಬರೋ ವರ್ಷ?
ಈ ವರ್ಷ ನಿಮಗೆ ಟೈಮ್ ಚೆನ್ನಾಗಿಲ್ಲ, ಬರೋ ವರ್ಷ ಮಾಡ್ಕೊಳ್ಳಿ ಟೂ ತೌಸಂಡ್ ಇದಕ್ಕೆ.
ಹೌದಾ? ಹಾಂ ಹಾಂ
ಆದರೂ ಬರೋ ವರ್ಷವೂ ನಿಮಗೆ ಲಾಭದಲ್ಲೇನಾಗೋದಿಲ್ಲ.
ಹಾಂ, ಲಾಭ ಆಗಲ್ಲ.
ಲಾಸಲ್ಲಿ ಆಗುತ್ತೆ ಮನೆ, ಲಾಭದಲ್ಲಿ ಏನು ನಿಮ್ಗೆ ಸಿಕ್ಕೋದಿಲ್ಲ, ಲಾಸಲ್ಲಿ ಸಿಕ್ಕತ್ತೆ.
ಹೌದಾ ಮೇಡಮ್?
ಅದನ್ನು ಸ್ವಲ್ಪ ನೋಡ್ಕೊಳ್ಳಿ.
ಹಾಂ.
ನೀವು ಇದಕ್ಕೆ ನಮ್ಮ ನಂಬರ್ ಕರೆ ಮಾಡಿ ಪರಿಹಾರ ಮಾಡ್ಕೊಳ್ಳಿ ಸರ್. ನಮ್ಮ ಕಡೆಯಿಂದ ಒಂದು ಬ್ರೇಸ್ಲೆಟ್ ಕೊಡ್ತೀವಿ, ಆ ಬ್ರೇಸ್ಲೆಟ್ನ ಕೈಗೆ ಹಾಕ್ಕೊಂಡು ನೀವು ಆಮೇಲೆ ಪ್ರೊಸೀಡ್ ಮಾಡಿ, ತುಂಬ ಚೆನ್ನಾಗಾಗತ್ತೆ. ನೀವು ಆನ್ಲೈನ್ ಮುಖಾಂತರ ಆದರೂ ತರಿಸ್ಕೊಳ್ಬೋದು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ, ತಮ್ಮ ಹೆಸರು?
ಹಲೋ ಹಲೋ ಸ್ವಾಮಿ ಅಂತ ಮೇಡಮ್.
ಸ್ವಾಮಿ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಮೇಡಮ್, ನಂಜನಗೂಡಿಂದ.
ನಂಜನಗೂಡಿಂದ. ತಮ್ಮ ಸಮಸ್ಯೆ ಏನು ಸ್ವಾಮಿಯವರೇ? ತಮ್ಮ ಬಗ್ಗೆನೇ
ಮೇಡಮ್,
ಡೇಟ್ ಆಫ್ ಬರ್ತ್
ಕೇಳಬೇಕಿತ್ತಾ?
ನಾನು ಒಂದು ವರ್ಷದಿಂದ ಸಾಲ ಮಾಡ್ಕೊಂಡು ಊರು ಬಿಟ್ಬಿಟ್ಟು ಬಂದ್ಬಿಟ್ಟೆ ಮೇಡಮ್.
ಓಕೆ, ಸಮಸ್ಯೆಗಿಂತ ಮುಂಚೆ ತಮ್ಮ ಡೇಟ್ ಆಫ್ ಬರ್ತ್ ತಿಳಿಸ್ಬೋದಾ?
ಹಾಂ ಮೇಡಮ್, ಐದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು.
ಐದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು.
ಐದು ನಾಲ್ಕು.
ಹುಟ್ಟಿದ ಸಮಯ?
ಗೊತ್ತಿಲ್ಲ ಮೇಡಮ್ ಯಾವುದು.
ರಾಶಿ ಯಾವುದು ನಿಮ್ಮದು?
ಸೊ ನಿಮ್ಮ ರಾಶಿ ಯಾವುದು?
ಕುಂಭ ರಾಶಿ ಮೇಡಮ್.
ಕುಂಭ ರಾಶಿ ಬರುತ್ತೆ.
ಹ್ಞೂ
ಓಕೆ, ಈಗ ತಮ್ಮ ಸಮಸ್ಯೆ ಏನು ಅಂತ ಹೇಳಿ ಸುಮೀತಾ ಅವರು ಪರಿಹಾರವನ್ನ ನೀಡ್ತಾರೆ.
ಮೇಡಮ್ ನಾನು ಮೇಡಮ್ ನಾನು ಸಾಲ ಮಾಡ್ಕೊಂಡು ಒಂದು ವರ್ಷ ಆಯಿತು ಮೇಡಮ್, ಊರೇ ಬಿಟ್ಬಿಟ್ಟು ಬಂದ್ಬಿಟ್ಟೆ.
ಹ್ಞೂ
ಇನ್ನು ಯಾವುದೇ ಕಾ ಶುಭ ಕಾರ್ಯಕ್ಕೆ ಆಗಲಿ ಯಾವುದೇ ಒಂದು ಆಗಲಿ ಊರೊಳಗೆ ಹೋಗೋಕೆ ಆಯ್ತಿಲ್ಲ, ಸಾಲನೂ ತೀರ್ತಿಲ್ಲ ಮೇಡಮ್.
ನೋಡಿ ಸರ್, ನಮಸ್ತೆ ಸರ್.
ಹೇಳಿ ಮೇಡಮ್.
ನಿಮ್ಮ ಸಾಲ ತೀರ್ಸ್ಕೋಬೇಕು ಅಂತಂದರೆ ಇವಾಗ ತಾನೇ ಹೇಳ್ತಾ ಬರ್ತಾ ಇದ್ದೆ, ಇವತ್ತಿನ ಟಾಪಿಕ್ಕೇ ಅದು ಅಂತ ಹೇಳಿದೆ. ಇವತ್ತಿನ ಟಾಪಿಕಲ್ಲಿ ಕೊನೆಯದಾಗಿ ಒಂದು ನೀವು ಮನೆಯಲ್ಲೇ ಮಾಡ್ಕೊಳ್ಳೋಂಥ ರೆಮಿಡಿ ಹೇಳ್ತೀನಿ. ಆದರೆ ತುಂಬ ಸಾಲ ಮಾಡಿಕೊಂಡು ನೀವು ಊರು ಬಿಟ್ಟು ಬಂದಿದ್ದೀರಾ ಅಂದರೆ ಸಮಸ್ಯೆ ತುಂಬ ದೊಡ್ಡದು ಮಾಡ್ಕೊಂಡಿರ್ತೀರ. ಹಾಗಾಗಿ ನೋಡಿ, ನೀವು ನಮ್ಮ ನಂಬರ್ ಇದೆಯಲ್ಲ ಸ್ಕ್ರೀನ್ ಮೇಲೆ, ಆ ನಂಬರ್ಗೆ ಕರೆ ಮಾಡಿ. ನಿಮಗೆ ನಿಮಗೆ ನಮ್ಮ ಕಡೆಯಿಂದ ಒಂದು ಬ್ರೇಸ್ಲೆಟು ಅಥವಾ ಒಂದು ಸ್ಟೋನನ್ನು ಕೊಡ್ತೀವಿ. ಖಂಡಿತವಾಗ್ಲೂ ಆ ಸ್ಟೋನ್ನ ನಿಮ್ಮ ಮನೇಲಿ ತೊಗೊಂಡೋಗಿಡಿ. ನಿಮ್ಮ ಸಾಲ ವಿತಿನ್ ಒಂದು ತಿಂಗಳೊಳಗೆ ನೀವು ಸಾಲನ ತೀರಿಸ್ಕೊಳ್ತೀರಾ. ಯಾವುದಾದ್ರೂ ಒಂದು ರೂಪದಲ್ಲಿ ನೀವು ಆ ಸಾಲನ ತೀರಿಸ್ಕೊಳ್ತೀರಾ. ಇಲ್ಲ ನಿಮಗೆ ಕೆಲಸದ ರೂಪದಲ್ಲಿ, ಅಡ್ವಾನ್ಸ್ ರೂಪದಲ್ಲಿ ಬರ್ಬೋದು, ಇಲ್ವಾ ನಿಮ್ಮ ಜಮೀನಿದ್ರೆ ಅದರಿಂದ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ದುಡ್ಡು ಬರುತ್ತೆ. ಆ ಒಂದು ಸ್ಟೋನನ್ನು ಪ್ರತಿದಿನ ನೀವು ಪ ಅದನ್ನು ಇದು ಮಾಡ್ತೀರಿ. ಮತ್ತು ನೋಡಿ, ನಿಮ್ಮ ಟೈಮ್ ಬೇರೆ ಇಲ್ಲ ಅಂತಂದರೆ ಕುಂಭರಾಶಿಯವ್ರಿಗೆ ಆಲ್ರೆಡಿ ಇವಾಗ ತುಂಬ ಟೈಮ್ ಚೆನ್ನಾಗಿದೆ. ಆ ಟೈಮ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಅದೇ ರೀತಿ ನಾನು ಹೇಳುವಂಥ ರೆಮಿಡಿ ಕೂಡ ನೀವು ಮಾಡಿ ನಿಮ್ಮ ಸಾಲದಿಂದ ಹೊರಗಡೆ ಬರ್ತೀರಾ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ ಮೇಡಮ್, ತಮ್ಮ ಹೆಸರು?
ಲಕ್ಷ್ಮೀದೇವಿ ಅಂತ ತುಮಕೂರಿಂದ. ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು.
ಓಕೆ, ತಮ್ಮ ಮಗ ಹುಟ್ಟಿದ ಡೇಟ್ ಡೇಟ್ ಆಫ್ ಬರ್ತ್ ಹೇಳಿ, ಹಾಗೆ ಸಮಯ ಹೇಳಿ.
ಹತ್ತು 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 ಹನ್ನೆರಡು ತೊಂಬತ್ತೇಳು ಎರಡು ನಲವತ್ತೈದು, ಮೇಷರಾಶಿ, ಅಶ್ವಿನಿ ನಕ್ಷತ್ರ, ಎರಡನೇ ಪಾದ.
ಅರೆ ಅರೆ ಹತ್ತು ಹನ್ನೆರಡು ಸಾವಿರದ ಒಂಬೈನೂರ
ತೊಂಬತ್ತೆರಡು ಅಲ್ವಾ?
ಓಕೆ.
ತೊಂಬತ್ತೇಳು.
ಹ್ಞೂ ಟೈಮಿಂಗ್ಸ್
ಹಾಂ,
ಟೈಮ್ ಹೇಳಿ.
ಟೈಮ್ ಎರಡು ನಲವತ್ತೈದು.
ಓಕೆ, ಎರಡು ನಲವತ್ತೈದು ಮಧ್ಯಾಹ್ನನಾ?
ಹಾಂ, ಮಧ್ಯಾಹ್ನ.
ಓಕೆ, ಎರಡು ನಲವತ್ತೈದು. ಸೊ ಹೇಳಿ ಮಾ, ಏನು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ರಿ?
ಮೇಷರಾಶಿ, ಅಶ್ವಿನಿ ನಕ್ಷತ್ರ ಎರಡನೇ ಪಾದ ಬರುತ್ತೆ ಮೇಡಮ್.
ಹಾಂ ಹೌದು ಮೇಡಮ್, ಅದೇ ಅವ್ನು ಓದಿದ್ದಾನೆ, ಎಮ್ ಎಸ್ ಸಿ ಆಗಿದೆ ಮೇಡಮು, ಗೌರ್ಮೆಂಟ್ ಜಾಬ್ಗೋಸ್ಕರ.
ಗೌರ್ಮೆಂಟ್ ಜಾಬ್ಗೋಸ್ಕರ ಹುಡುಕ್ತಾ ಇದ್ದೀರಾ. ಸೊ ಎರಡು ಸಾವಿರದ ಇಪ್ಪತ್ತ ಏಳರವರೆಗೂ ಅವ್ರಿಗೆ ಸೂರ್ಯದಶೆ ನಡೀತಾ ಇದೆ, ಅದಾದಮೇಲೆ ಚಂದ್ರದಶೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಗೌರ್ಮೆಂಟ್ ಜಾಬು ಅಂತ ಅಂದರೆ ನೋಡಿ ಅವ್ರಿಗೆ ಶುಕ್ರ ಕುಜ ಗುರ ಗುರು ಇದ್ದಾರೆ, ಸೂರ್ಯ.
ಹಾಂ ಹಾಂ
ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡಿದ್ದೀರಾ ಯಾವುದಾದ್ರೂ ಎಕ್ಸಾಮ್?
ಮಾಡಿದ್ದೀವಿ ಮೇಡಮ್. ಅದು ಒಂದರಲ್ಲಿ ಎರಡು ಪ ಒಂದು ಮಾರ್ಕ್ಸಲ್ಲಿ ಎರಡು ಮಾರ್ಕ್ಸಲ್ಲಿ ಹೋಗ್ತಾ ಐತೆ ಮೇಡಮ್. ನಾವು ಆರ್ಯ ಗುರು ಆರ್ಯ ಗುರೂಜಿ ಹತ್ರನೂ ಕೇಳಿದ್ವಿ, ಅವರು ಇದಕ್ಕೆ ಹೋಗ್ಬಿಟ್ಟಿದ್ರು, ಎಂಥದ್ದು ಡ್ಯಾನ್ಸ್, ಅವರು ಸರಿಯಾಗಿ ಹೇಳಲಿಲ್ಲ ಮೇಡಮ್.
ಹಾಂ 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 ಹ್ಞೂ ಹೌದು,
ಅದಕ್ಕೆ ನಿಮ್ಮದು ನೇರ ಭೇಟಿಗೆ ಅಂತ ಫೋನ್ ಮಾಡಿದೆ, ನಾನ್ನೂರ ಐವತ್ತಾರು ನೀವು ತೆಗಿಲಿಲ್ಲ, ನಮ್ಮ ಮಗ ಇದ್ದರು ಅವಾಗ.
ಹಾಂ ಹಾಂ ಹಾಂ.
ಹಾಂ
ಸೊ ನೇರ ಭೇಟಿಯಲ್ಲ, ಅದು ಆಫೀಸ್ ನಂಬರು ನಾನ್ನೂರ ಐವತ್ತಾರು. ಆಫೀಸಿಗೆ ಮಾಡಿದ್ರೂ ಸಿಗ್ತೀನಿ ನಾನು. ಆಫೀಸಲ್ಲಿ ಮಾಡಿ ನೀವು ಆಫೀಸಲ್ಲಿ ಬಂದು ಭೇಟಿ ಮಾಡ್ಬೋದು. ನೋಡಿ ಅಮ್ಮ, ಇವ್ರಿಗೆ ಒಂದು ಎರಡು ಮಾರ್ಕ್ಸಲ್ಲಿ ಹೋಗ್ತಿದೆ ಅಂತಿದ್ದೀರಾ, ಆದರೆ ಈ ಒಂದು ಮತ್ತೆ ಇವ್ರಿಗೆ ಎಕ್ಸಾಮ್ನ ಕಂಡಕ್ಟ್ ಮಾಡಿಸಿ.
ಹಾಂ
ಯಾಕಂದರೆ ಇವಾಗ ಅವ್ರಿಗೆ ಸೂರ್ಯದಶೆ ನಡೀತಿದೆ, ಆದರೆ ಅದು ಬಂದು ನಿಮಗೆ ನೋಡಿ ಎಂಟನೇ ಮನೆ ದಶೆ ಆಗುತ್ತೆ. ಎಂಟನೇ ಮನೇಲಿ ಸೂರ್ಯ ಇರೋದ್ರಿಂದ ಎಂಟನೇ ಮನೆ ದಶೆ ನಡೀತಾ ಇದೆ ಇವಾಗ. ಇವಾಗ ಎರಡು ಸಾವಿರದ ಇಪ್ಪತ್ತೇಳು ಕಳ್ಕೊಂಡ್ರೆ ನಿಮ್ಮ ಮಗನಿಗೆ ತುಂಬ ಚೆನ್ನಾಗಿರುತ್ತೆ. ಆವಾಗ ಚಂದ್ರದಶೆ ನಡೀತೆ, ಲಗ್ನದಲ್ಲಿ ಚಂದ್ರ ಇದ್ದಾರೆ. ನಿಮಗೆ ಗೌರ್ಮೆಂಟ್ ಕೆಲಸಕ್ಕಿಂತ ಬೇರೆ ಕೆಲಸ ಆದರೂ ಒಳ್ಳೆ ಕೆಲಸ ಸಿಕ್ಕುತ್ತೆ ಅಂತ ಹೇಳ್ತೀನಿ, ಅದು ಮಾತ್ರ ಕಾನ್ಫಿಡೆಂಟಾಗಿ ಹೇಳ್ತೀನಿ. ಆದರೆ ಗೌರ್ಮೆಂಟ್ ಕೆಲಸ ಟ್ರೈ ಮಾಡ್ಬೋದು, ಏಯ್ಟಿ ಪರ್ಸೆಂಟ್ ಅಷ್ಟೇ ನಿಮಗೆ ಭರವಸೆ ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಕಾಣಿಸ್ತಿಲ್ಲ. ಯಾಕಂದರೆ ಯಾವುದಾದ್ರೂ ಗ್ರಹ ಒಳ್ಳೆ ಜಾಗದಲ್ಲಿದ್ದಾಗ ಅದು ಪಾಸಿಟಿವ್ ಕೊಡ್ತಾರೆ, ಆದರೆ ಇದೇ ದಶ ನಡೆದು ನಿಮಗೆ ಆ ಗ್ರಹ ಕೆಟ್ಟ ಜಾಗದಲ್ಲಿದ್ದಾಗ ಎಲ್ಲೋ ಒಂದು ಕಡೆ ನಿಮಗೆ ಕೆಟ್ಟದ್ದು ಮಾಡಿಬಿಡ್ತಾನೆ. ಬಟ್ ನಿಮಗೆ ನೆಕ್ಸ್ಟ್ ಇಪ್ಪತ್ತೇಳರಿಂದ ತುಂಬ ಒಳ್ಳೆ ಟೈಮು ನಿಮ್ಮ ಮಗನಿಗೆ. ಅವ್ರು ಏನು ಮಾಡಿದ್ರು ಪಾಸಿಟಿವ್ ಆಗುತ್ತೆ, ಅವ್ರು ಏನು ಮಾಡಿದ್ರು ಕ್ಲಿಕ್ ಆಗುತ್ತೆ. ಅದ್ರ ಜೊತೆ ನೋಡಿ ಇವಾಗ ಇನ್ನೊಂದು ಎಕ್ಸಾಮ್ ಬರ್ಸಿ ನೀವು, ಇನ್ನೊಂದು ಪ್ರಯತ್ನ ಮಾ
ಬರೀತಾ ಇದ್ದಾನೆ ಮೇಡಮ್, ಯಾವ್ದಕ್ಕೋ ಪ್ರಿಪೇರ್ ಆಗ್ತಾವನೆ, ಬರ್ದಿದ್ದಾನೆ ಮೊನ್ನೆ ಎಲ್ಲ ಇದರಲ್ಲಿ ಚಿಕ್ಕಮಂಗ್ಳೂರಲ್ಲಿ ಹೋಗಿ ಬರ್ದಿದ್ದಾನೆ, ಡಿ ಸಿ ಸಿ ಬ್ಯಾಂಕ್ದು.
ಹಾಂ
ಇನ್ನೂ ಅದು ರಿಸಲ್ಟ್ ಬಂದಿಲ್ಲ ಮೇಡಮ್.
ಹೌದಾ, ಇನ್ನೊಂದು ಎಕ್ಸಾಮ್ ಬರ್ಸಿ ನೆಕ್ಸ್ಟು ಯಾವುದಾದ್ರು ಅದ್ರ ಜೊತೆಗೆ ಬೇರೆ ಯಾವುದಾದ್ರೂ ಬಂದರೆ ಖಂಡಿತವಾಗ್ಲೂ ಬರ್ಸಿ.
ಹಾಂ
ಅದ್ರ ಜೊತೆ ನೋಡಿ ನೀವು ನಮ್ಮಲ್ಲಿ ಸಿಕ್ಕೋದು ಗೌರ್ಮೆಂಟ್ ಜಾಬ್ಗೆ ಅಂತಲೇ ಒಂದು ಸ್ಟೋನ್ ಕೊಡ್ತಾ ಇದ್ದೀವಿ, ಅದನ್ನು ಅವನ ಬೆಡ್ರೂಮಲ್ಲಿ ಇಡಿ ಆಯಿತಾ. ನಿಮಗೆ ಗೌರ್ಮೆಂಟ್ ಜಾಬೇ ಬೇಕು ಅಂತ ನೀವು ತುಂಬ ಹಠ ಹಿಡ್ದಿದ್ದೀರಾ ಅನ್ಸುತ್ತೆ, ಬಟ್ ಏಯ್ಟಿ ಪರ್ಸೆಂಟ್ ಕೊಡ್ತೀನಿ ಅವ್ನ ಜಾತಕ ನೋಡಿದಾಗ. ಆ ಬೆಡ್ರೂಮಲ್ಲಿ ಇಟ್ಟು ಡೈಲಿ ಆ ಒಂದು ಸ್ಟೋನನ್ನು ಮುಟ್ಬಿಟ್ಟು ಹೋಗೋಕೆ ಹೇಳಿ, ಇಲ್ಲ ಅದನ್ನು ಕ್ಯಾರಿ ಮಾಡೋಕ್ಕೆ ಹೇಳಿ ಅವನ ಜೊತೆಗೆ. ಎಕ್ಸಾಮ್ಸ್ ಬಂದಾಗ ತುಂಬ ಚೆನ್ನಾಗಿ ಎಕ್ಸಾಮ್ ಬರೀತಾರೆ. ಎಲ್ಲೋ ಒಂದು ಮಾರ್ಕು ಎರಡು ಮಾರ್ಕಲ್ಲಿ ಹೋಗಿದೆ ಅಂತೀರಾ, ಬಟ್ ರೀಚ್ ಮಾಡ್ಬೋದು. ಏಯ್ಟಿ ಪರ್ಸೆಂಟ್ ಹೇಳ್ತಿದ್ದೀನಲ್ಲ, ರೀಚ್ ಮಾಡ್ಬೋದು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ಮೇಡಮ್, ಈ ರಾಶಿಯವರಿಗೆ ರಾಜಯೋಗ ಇದೆ ಅಂತ ಹೇಳ್ತಿದ್ರಿ, ಯಾವ ರಾಶಿ ಅಂತ ಹೇಳೋದಾದ್ರೆ, ಹಾಗೆ ಸಮಯ ಕಡಿಮೆ ಇರೋದ್ರಿಂದ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ, ಅಯ್ಯೋ ಸಾಲ ಮಾಡ್ಕೊಂಡ್ಬಿಟ್ಟಿದೀವಿ, ಹೇಗಪ್ಪ ಪರಿಹಾರ ಮಾಡ್ಕೊಳ್ಳೋದು, ಸಾಲ ಸಮಸ್ಯೆಯಿಂದ ಆಚೆ ಬಂದ್ರೆ ಸಾಕು ಅನ್ನೋರಿಗೆ ಸೊ ಏನ್ ಟಿಪ್ಸ್ ಅನ್ನ ನೀಡ್ತೀರಾ?
ನೋಡಿ, ಕುಂಭರಾಶಿ ಲಾಸ್ಟ್ ಹೇಳ್ತಾ ಇದ್ದೆ, ಕುಂಭರಾಶಿಯವ್ರಿಗೂ ಕೂಡ ತುಂಬ ರಾಜಯೋಗ ಇದೆ ಅಂತ ಸಾಲು ಸಾಲು ನಾನು ಹೇಳಿದ್ದೀನಿ, ಎಲ್ಲರೂ ಹೇಳಿದ್ದಾರೆ. ಆದರೆ ರಾಜಯೋಗ ಇದೆ, ದುಡ್ಡಿನ ಅರಿವಾಗ್ತಾ ಇರುತ್ತೆ, ಆದರೆ ಒಳಗಿನ ಸಮಸ್ಯೆ. ಈಗ ತಾನೇ ಕುಂಭರಾಶಿಯವರೊಬ್ಬರು ಕಾಲ್ ಮಾಡಿದರು, ಊರು ಮನೆ ಮನ್ ಮಟ್ಟ ಬಿಟ್ಬಿಟ್ಟು ಬಂದಿದ್ದೀವಿ ಅಂತ. ಅದೇ ರೀತಿ ಈ ಕುಂಭರಾಶಿಯವ್ರಿಗೂ ಕೂಡ ಯಾವುದೋ ಒಂದು ಪ್ರಾಬ್ಲಮ್ಮು, ರಾಶಿಯಲ್ಲಿ ರಾಹು ಬಂದಿರೋದ್ರಿಂದ ಪರ್ಸ್ನಲ್ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ನೋಡಿ, ಕೊನೆಯದಾಗಿ ಸಾಲ ತೀರೋದಕ್ಕೆ ಮನೇಲೇ ರೆಮಿಡಿ ಮಾಡ್ಕೊಳ್ಳಿ ಅಂತ ಹೇಳಿದೆ. ಜೊತೆಗೆ ನಮ್ಮ ಒಂದು ಸ್ಟೋನು ಬ್ರೇಸ್ಲೆಟ್ ಕೂಡ ಯೂಸ್ ಮಾಡಿ, ಅದು ಮಾಡಿ ಅತಿ ಬೇಗ ನಿಮ್ಮ ಸಾಲ ತೀರಬೇಕು ಅಂತಂದರೆ ನೋಡಿ, ನಮ್ಮ ನಮ್ಮ ಮನೆಯಲ್ಲಿ ಏನು ಹೇಳ್ತೀವಿ, ವಿಳೆದೆಲೆ ಅಂತ ಹೇಳಿದೆ. ಸೊ ಈ ವಿಳೆದ ಎಲೆಯನ್ನು ಮನೇಲಿ ಎಲ್ಲರೂ ಮನೇಲಿ ಇರುತ್ತೆ. ಎಲೆಯನ್ನು ಲಕ್ಷ್ಮೀ ಸ್ವರೂಪವಾಗಿ ನಾವು ನೋಡ್ತೀವಿ. ಅದು ಶುಕ್ರನ ಒಂದು ಸಂಕೇತ ಅಂತ ಹೇಳ್ತೀವಿ. ಅದರಲ್ಲಿ ಲಕ್ಷ್ಮಿ ಇರ್ತಾರೆ ಅಂತ ಎಲ್ರಿಗೂ ಗೊತ್ತು. ಯಾಕಂದರೆ ಯಾರಾದರೂ ನೋಡಿದ್ರೆ ಆ ಎಲೆನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತೀವಿ, ಅದಕ್ಕೆ ವಿಶೇಷವಾದ ಒಂದು ಗೌರವವನ್ನು ಕೊಡ್ತೀವಿ. ಸೊ ಆ ವಿಳೆದ ಎಲೆಯಲ್ಲಿ ನಿಮಗೆ ಒಂದು ಮೂರು ಕಾಳು ಮೆಣಸನ್ನು ಹಾಕ್ಕೊಳ್ಳಿ. ಮೂರು ಕಾಳು ಮೆಣಸು ಅಂತಂದರೆ ಮೆಣಸು ಕುಜನಿಗೆ ಸಂಬಂಧಪಟ್ಟಂತಹ ಒಂದು ವಸ್ತು ಆಗಿರೋದ್ರಿಂದ ನಾವು ಎಲ್ಲೋ ಹೋಗಿ ದೇವ್ರುಗಳನ್ನ ಪೂಜೆ ಮಾಡಿರಲ್ಲ ಮಾಡ್ತೀವಿ, ಅದೇ ಮನೆಯಲ್ಲಿ ಕುತ್ಕೊಂಡು ಆ ದೇವರಿಗೆ ಸಂಬಂಧಪಟ್ಟಂತಹ, ಗ್ರಹಗಳಿಗೆ ಸಂಬಂಧಪಟ್ಟಂತಹ ಒಂದು ಅಂಶವನ್ನು ಮನೇಲಿ ಇಟ್ಕೊಳ್ಳಿ. ಆ ಒಂದು ಮೂರು ಕಾಳು ಮೆಣಸು ಮತ್ತು ರಾಹುಗೆ ಸಂಬಂಧಪಟ್ಟಂತಹ ಲವಂಗ, ಒಂದು ಲವಂಗವನ್ನು, ಹಾಗೆ ಅರಿಶಿನ ಅಂತಂದರೆ ಗುರುಗೆ ಸಂಬಂಧಪಟ್ಟಂತಹ ಒಂದು ಚಿಟಿಕೆ ಅರಿಶಿನ ಅರಿಶಿಣವನ್ನು ಎಲೆ, ಲವಂಗ, ಮೆಣಸು ಮತ್ತು ಅರಿಶಿನ ಈ ಮೂ ಈ ನಾಲ್ಕನ್ನು ಸೇರಿಸಿ ನೀವು ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ರಾತ್ರಿ ಊಟ ಆದಮೇಲೆ ಅದನ್ನು ಅದನ್ನು ತಿಂದು ಮಲಗಿ ಬಾಯಲ್ಲಿಟ್ಕೊಂಡು ನೀವು ಲಕ್ಷ್ಮಿಯನ್ನು, ಕುಬೇರನನ್ನು ಪ್ರಾರ್ಥಿಸ್ತಾ, ಅದೇ ರೀತಿ ರಾಹುವನ್ನು ಕೂಡ ನೆನೆಸ್ಕೊಳ್ತಾ ನೀವು ಅದನ್ನು ಬಾಯಲ್ಲಿ ಅಗಿದು ತಿನ್ನಿ. ಸುಣ್ಣದ ಬದಲು ಅರಿಶಿನ ಹಾಕ್ಕೊಳ್ಳಿ. ಸುಣ್ಣವನ್ನು, ಯಾಕಂದರೆ ಸುಣ್ಣ ನೀವು ನೋಡಿದ್ದೀರ, ಕೈಯಿಂದ ಕೈ ಕೊಟ್ಟರೆ ಜಗಳ ಆಗುತ್ತೆ ಅಂತ ಸುಣ್ಣನ ಸ್ವಲ್ಪ ದೂರ ಇಡ್ತಾರೆ. ಸೊ ಸುಣ್ಣವನ್ನು ಬಿಟ್ಟು ಅದರ ಬದಲು ಅರಿಶಿಣವನ್ನು ಸೇರಿಸ್ಕೊಂಡು ನೀವು ಇದೇ ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ಹೀಗೆ ನೀವೊಂದು ಒಂದು ಎರಡು ತಿಂಗಳು ಈ ಥರ ಮಾಡಿ, ಇಲ್ಲಾಂದರೆ ಒಂದು ಆರು ಶುಕ್ರವಾರ ಮಾಡಿ. ಆರು ಶುಕ್ರವಾರ ಇದನ್ನೇ ಮಾಡ್ತಾ ಬನ್ನಿ. ನಿಮ್ಮ ಸಾಲ ನೀವು ತಿಂದಿದ್ದು ಒಂದು ಶುಕ್ರವಾರ ತಿನ್ನೋಡಿ, ಎರಡನೇ ಶುಕ್ರವಾರ ನಿಮಗೆ ಅದು ಎರಡನೇ ಶುಕ್ರವಾರ ಅಷ್ಟರಲ್ಲಿ ಎಲ್ಲೋ ಒಂದು ಕಾಲು ಪರ್ಸೆಂಟು ನಿಮಗೆ ರಿಸಲ್ಟ್ ಸಿಕ್ಕೇ ಸಿಕ್ಕಿರುತ್ತೆ. ಹಾಗೆ ಎರಡನೇ ಶುಕ್ರವಾರ ಕೂಡ ಅದನ್ನು ರಿಪೀಟ್ ಮಾಡಿ. ಇದರಿಂದ ಈ ಮೂ ಎರಡು ಮೂರನೇ ಶುಕ್ರವಾರ ಬರೋಷ್ಟರಲ್ಲಿ ಅಲ್ಲಿ ನಿಮಗೆ ಅರ್ಧ ಪರ್ಸೆಂಟು ನಿಮಗೆ ರಿಸಲ್ಟ್ ಸಿಕ್ಕಿರುತ್ತೆ. ಹಾಗೆ ಹಂತ ಹಂತ ಹಂತವಾಗಿ ನಿಮ್ಮ ಸಾಲ ತೀರ್ತಾ ಬರುತ್ತೆ. ನೀವು ಏನು ಲೋನ್ ಮಾಡ್ಕೊಂಡಿರ್ತೀರ, ನೀವೇನು ತುಂಬ ಲೋನಲ್ಲಿರೋರು ಹೇಗೋ ಬಚಾಯಿಸ್ಕೋತಾರೆ, ಆದರೆ ಸಾಲ ಮಾಡ್ಕೊಂಡಿರ್ತಾರೆ ನೋಡಿ, ಪಾಪ ಬಡ್ಡಿಗೆ ಅಂತ ತೊಗೊಂಬಂದು ಸಾಲ ಕಟ್ ಸಾಲ ತಗೊಂಡಿರ್ತಾರೆ, ಅವ್ರಿಗಂತೂ ಹೇಳ ತೀರ್ದಷ್ಟು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ತಾರೆ.
ಒಂದು ತೀರ್ಸಕ್ಕೋಗಿ ಇನ್ನೊಂದು, ಇನ್ನೊಂದು ತೀರ್ಸಕ್ಕೋಗಿ ಇನ್ನೊಂದು, ಹೀಗೆ ಸಿಕ್ಕಲ್ಲಿ ಸಿಕ್ಕಾಕೊಂಡಿರೋರು ಅಂಥವ್ರು. ಇದು ತುಂಬ ತುಂಬ ಖರ್ಚು ಮಾಡೋ ಅಂಥದ್ದೇನೂ ಅಲ್ಲ, ತುಂಬ ಸಿಂಪಲ್ಲಾಗಿ ನಿಮ್ಮ ಮನೇಲಿ ಇಟ್ಕೊಂಡು ಮಾಡೋ ಅಂಥದ್ದು, ನಿಮ್ಮ ಅಡುಗೆ ಮನೆಯಲ್ಲಿ ಸಿಕ್ಕುವಂಥದ್ದು. ಅದರಲ್ಲೂ ಶುಕ್ ವೀಳ್ಯದೆಲೆ ಅಂತಂದರೆ ಲಕ್ಷ್ಮಿ ತುಂಬ ಶುಕ್ರ ಅದರಲ್ಲಿ ವಾಸಿಸಿರ್ತಾನೆ ಅಂತ ಹೇಳ್ಬೋದು. ನೋಡಿ, ಅದ್ರ ಫೋಟೋ ಹಾಕೋಕೆ ಹೇಳಿದ್ದೆ ನಾನು, ನೆನ್ನೆನೇ ಹಾಕೇ ಇಲ್ಲ ಇವರು. ಅದನ್ನು ನೀವು ತಿಂದಾಗ ನಿಮಗೆ ತುಂಬ ಖಂಡಿತವಾಗ್ಲೂ ನಿಮ್ಮ ಸಾಲ ತೀರ್ತಾ ಬರುತ್ತೆ. ಅದ್ರ ಜೊತೆಗೆ ನೀವು ಶುಕ್ರನನ್ನು, ಕುಬೇರನನ್ನು, ರಾಹುವನ್ನು ಆರಾಧಿಸಿ, ಗುರುವನ್ನು ಆರಾಧಿಸಿ ನೆನೆಸ್ಕೊಳ್ಳಿ. ಸುಮ್ಮನೆ ಹೇಳಿದ್ದೀವಿ ಅಂದ್ಬಿಟ್ಟು ಏನೋ ತಗೊಂಡು ಇದು ಮಾಡೋದಲ್ಲ. ನೀವು ಮನಪೂರ್ವಕ ಇವಾಗ ಇವಾಗ ನಿಮ್ಮ ಸಾಲ ಜಾಸ್ತಿ ಆಗ್ಬಿಟ್ಟಿದೆ, ನಿಮ್ಗೆ ಯಾರೋ ಬಂದು ಕಿರುಕುಳ ಕೊಡ್ತಿರ್ತಾರೆ, ಎಷ್ಟು ಚೆನ್ನಾಗಿ ದೇವಸ್ಥಾನಕ್ಕೆ ಹೋಗ್ತೀರಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಏನು ಗಂಟೆಗಟ್ಟಲೆ ಕುತ್ಕೋತೀರಾ, ಹಿಂಗಾಗ್ಬಿಟ್ಟಿದೆ, ಹಿಂಗೆ ಸಿಕ್ಕಾಕೊಬಿಟ್ಟಿದ್ದೀನಿ, ಹಿಂಗಾಗಿದೆ ಅಂತ ನಿಮ್ಮ ಮನಸ್ಸಲ್ಲಿ ಇರೋದನ್ನೇ ಹೇಳ್ಕೊಡ್ತಿರ್ತೀರ. ಆದರೆ ಅವೆಲ್ಲ ಏನೂ ಮಾಡಬೇಡಿ. ನಿಮ್ಮ ಮನೇಲೇ ಒಂದು ಕಡೆ ಕುತ್ಕೊಳ್ಳಿ, ಕುತ್ಕೊಂಡು ಕ್ಲೀನಾಗಿ, ಯಾಕಂದರೆ ಅವತ್ತು ಶುಕ್ರವಾರ ಆಗಿರೋದ್ರಿಂದ ನಿಮ್ಮ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ, ಯಾವುದೋ ಒಂದು ರೀತಿ ನಿಮ್ಮ ಒಂದು ಕಷ್ಟಕ್ಕೆ, ನಿಮ್ಮ ಸಂಕಷ್ಟಕ್ಕೆ ನೆರವಾಗ್ತಾರೆ ನೆರವಾಗ್ತಾಳೆ ಅಂತ ಹೇಳ್ತೀನಿ. ಹಾಗಾಗಿ ಕುತ್ಕೊಂಡು ಭಕ್ತಿಯಿಂದ ಬೇಡ್ಕೊಂಡು ನೀವು ಅದನ್ನು ಜಿಗಿದು ತಿಂದು ಆಮೇಲೆ ಹೋಗಿ ಮಲ್ಕೊಳ್ಳಿ. ಎಲೆ, ಒಂದು ಮೂರು ಕಾಳು ಮೆಣಸು, ಒಂದು ಲವಂಗ, ಹಾಗೆ ಒಂದು ಚಿಟಿಕೆ ಅರಿಶಿನ, ಇಷ್ಟನ್ನು ಚೆನ್ನಾಗಿ ನೀವು ಅಗದು ತಿನ್ನಿ. ಅದು ಅಗದು ತಿನ್ಬೇಕಾದ್ರೆ ನೀವು ಅಷ್ಟು ದೇವ್ರುಗಳನ್ನ ಪ್ರಾರ್ಥಿಸ್ಕೊಳ್ಳಿ, ಖಂಡಿತ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಓಕೆ, ಸೊ ಸಾಲಬಾಧೆಯಿಂದ ತುಂಬ ಸಂಕಷ್ಟಕ್ಕೆ ಒಳಗಾದವರಿಗೆ ಒಂದು ಸರಳವಾದಂಥ ಪರಿಹಾರನ ನೀಡಿದ್ರಿ. ಸೊ ಅಷ್ಟೇ ಅಲ್ಲ, ತಮಗೆ ಬಹಳಷ್ಟು ಸಮಸ್ಯೆ ಇದ್ದರೆ ಮೇಡಮ್ನ ನೇರವಾಗಿ ಭೇಟಿ ಮಾಡಿ, ಸೊ ನೇರವಾದಂಥ ಪರಿಹಾರನ ನೀಡ್ತಾರೆ ಅಂತ ಹೇಳ್ತಾ, ಸೊ ಮೇಡಮ್ ಕೊನೆಯದಾಗಿ ಸೊ ಇವತ್ತಿನ ದಿನ ಎಲ್ಲರಿಗೂ ಶುಭವನ್ನು ಹಾರೈಸೋದಾದರೆ ಏನು ಹೇಳ್ತೀರಾ?
ಹ್ಞೂ ನೋಡಿ, ಎಲ್ರಿಗೂ ಹೇಳ್ತಾ ಇದ್ದೀನಿ, ಎಲ್ಲರೂ, ಯಾಕಂದರೆ ಇವತ್ತು ಸಾಲದ ಕಾನ್ಸೆಪ್ಟೇ ತೊಗೊಂಡು ಬಂದಿರೋದ್ರಿಂದ ಇದು ಎಲ್ರಿಗೂ ಇದು ತುಂಬ ಎಂಥವ್ರಿಗೂ ಇದ್ದೇ ಇರುತ್ತೆ ಬಿಡಿ. ಎಲ್ಲರದು ಒಬ್ಬೊಬ್ರದ್ದು ಈಚೆ ಬರುತ್ತೆ, ಒಬ್ಬೊಬ್ರದ್ದು ಈಚೆ ಬರಲ್ಲ. ಆದರೆ ಎಲ್ರೂ ಮನೆಯಲ್ಲಿ ತುಂಬ ಪ್ರತಿಯೊಬ್ಬರೂ ನಿಮ್ಮ ಮನೆಯಲ್ಲಿ ಶುಕ್ರವಾರ ಶುಕ್ರವಾರ ನಿಮ್ಮ ನಿಮಗೆ ಕೆಲವ್ರಿಗೆ ಓದೋಕ್ಕೆ ಬರುತ್ತೆ, ಕೆಲವ್ರಿಗೆ ಓದೋಕ್ಕೆ ಬರಲ್ಲ, ಎಲ್ಲರ ಕೈಲೂ ಫೋನ್ ಇರುತ್ತೆ. ಸೊ ಈ ಒಂದು ಮೊಬೈಲು ಎಂಥವ್ರ ಕೈಲಾದರೂ ಇರುತ್ತೆ. ಯೂಟ್ಯೂಬ್ಗೆ ಹೋಗ್ತೀರಾ, ಕನಕಧಾರ ಸ್ತೋತ್ರ ಅಂತ ಒಂದು ಸ್ತೋತ್ರ ಇರುತ್ತೆ. ಆ ಕನಕಧಾರ ಸ್ತೋತ್ರವನ್ನು ಪ್ರತಿ ಶುಕ್ರವಾರ ಪ್ರತಿದಿನ ಮನೇಲಿ ಹಾಕ್ಬಿಡಿ. ಪ್ರತಿದಿನ ನಿಮಗೆ ಹೇಳಕ್ಕೆ ಬಂದಿಲ್ಲ ಅಂದರೂ ನೀವು ಕಿವಿಯಲ್ಲಿ ಕೇಳಿದ್ರೆ, ಇವಾಗ ನಮಗೇನು ಉಚ್ಚಾರಣೆ ಮಾಡೋಕ್ಕಾಗಲ್ಲ, ನಾವು ಮಂತ್ರಗಳು ಪಠನೆ ಮಾಡೋಕ್ಕಾಗಲ್ಲ, ಆದರೂ ಒಂದು ದೇವಸ್ಥಾನದಲ್ಲಾಗಲಿ ಒಂದು ಮನೇಲಾಗಲಿ ಅವ್ರನ್ನ ಕರೆಸಿ ಏನಕ್ಕೆ ಪಠನೆ ಮಾಡಿಸ್ತೀವಿ ಅಂತಂದರೆ ಆ ಒಂದು ಮಂತ್ರ ಘೋಷಣೆ ನಮ್ಮ ಕಿವಿಯಲ್ಲಿ ಕೇಳೋಣ. ಆ ಕೇಳಿದ್ರೇ ಎಷ್ಟೋ ಒಂದು, ಯಾರಾದರೂ ಒಂದು ಕತೆ ಹೇಳ್ತಿದ್ರೆ ಕೇಳಿದ್ರೆ ಎಷ್ಟೋ ಪುಣ್ಯ ಅಂತ ಹೇಳ್ತೀವಿ. ಅದೇ ರೀತಿ ಕನಕಧಾರ ಸ್ತೋತ್ರವನ್ನು ಪ್ರತಿ ಶುಕ್ರವಾರ ನಿಮ್ಮ ಮನೆಯಲ್ಲಿ ನಿಮ್ಮ ಕಿವಿಯಲ್ಲಿ ಕೇಳಿ, ಖಂಡಿತವಾಗ್ಲೂ ಈ ಸಾಲ ಬಾಧೆಯಿಂದ ಈ ರೆಮಿಡಿ ಜೊತೆಗೆ ಇದನ್ನು ಮಾಡ್ಕೊತಾ ಬನ್ನಿ. ಒಂದು ದಿನ ಅಲ್ಲ, ದಿನ ಕೇಳಿ. ಯಾಕಂದರೆ ದಿನ ಬೆಳಗ್ಗೆ ಎದ್ದು ನೀವು ಇದನ್ನು ಹಾಕಿ ಬಿಟ್ಟರೆ ಎಲ್ಲೋ ಒಂದು ಕಡೆ ಮನೆಯಲ್ಲಿ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಮನೆಯಲ್ಲಿ ಈ ಮಂತ್ರ ಘೋಷಣೆಗಳಿಂದ ಮನೆಯಲ್ಲಿರೋ ಪಾಸಿಟಿವ್ ಅತಿ ಹೆಚ್ಚಾಗ್ತಾ ಹೋಗುತ್ತೆ, ನೆಗೆಟಿವ್ ಕೂಡ ರಿಮೂವ್ ಆಗುತ್ತೆ. ಈ ಕನಕಧಾರ ಸ್ತೋತ್ರವನ್ನು ಅತಿ ಹೆಚ್ಚು ನೀವು ಕೇಳೋಕ್ಕೆ ಸ್ಟಾರ್ಟ್ ಮಾಡಿ. ಎಲ್ಲರೂ ಮನೇಲೂ ನೋಡಿ ಆ ದುಡ್ಡಿನ ಒಂದು ಹರಿವು ಹೇಗಿರುತ್ತೆ ಅಂತ ನೋಡಿ. ಅಂದರೆ ಅವರವರ ಕೆಲಸದಲ್ಲಿ ಅವರವರ ಅವರವರ ಬೆಳವಣಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ, ನೆಮ್ಮದಿಯಾಗಿ ಮನೇಲಿ ಇರ್ತೀರಾ ಅಂತ ಹೇಳ್ತಾ ಈ ಕೊನೆ ಮಾತನ್ನು ಹೇಳ್ತಾ ಇದ್ದೀನಿ. ಇದು ಪ್ರತಿಯೊಬ್ಬರು ಮಾಡಬೇಕಾಗಿರುವಂಥ ಒಂದು ಕೆಲಸ ಇದಾಗಿರುತ್ತೆ. ಅದರ ಜೊತೆ ನಮ್ಮಲ್ಲಿ ಸಿಕ್ಕುವಂತಹ ಒಂದು ಫೈನಾನ್ಸ್ ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಕುಬೇರನ ಫೈನಾನ್ಸ್ ಸ್ಟೋನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಮತ್ತು ಅದರ ಜೊತೆ ಒಂದು ಬ್ರೇಸ್ಲೆಟ್ ಸಿಕ್ಕತ್ತೆ, ಆ ಬ್ರೇಸ್ಲೆಟನ್ನು ಹಾಕೊಳ್ಳಿ. ಖಂಡಿತವಾಗ್ಲೂ ಅತಿ ಬೇಗ ನೀವು ಸಾಲದಿಂದ ಹೊರಗಡೆ ಬರ್ತೀರಾ.
ಓಕೆ ಮೇಡಮ್, ಧನ್ಯವಾದಗಳು. ಬಹಳಷ್ಟು ಮಾಹಿತಿನ ತಿಳಿಸ್ಕೊಟ್ರಿ. ಕಾರ್ಯಕ್ರಮ ಉಪಯುಕ್ತವಾಗಿತ್ತು ಅಂತ ಭಾವಿಸ್ತಾ ಮತ್ತೆ ನಾವು ಸಿಗ್ತೀವಿ ಮುಂದಿನ ಕಾರ್ಯಕ್ರಮದಲ್ಲಿ. ನೀವು ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
Good morning.